200 ಎಕರೆ ಭೂಮಿ ಇದ್ದರೂ ಲ್ಯಾಂಡ್‌ಲಾರ್ಡ್ ಆಗ್ತಾನೆ, 2 ಅಂಗ್ಲ ಭೂಮಿ ಇದ್ದರೂ ಅವನು ಲ್ಯಾಂಡ್‌ಲಾರ್ಡೇ. ಬಡವರಿಗೆ ಭೂಮಿ ಕೊಟ್ಟರೆ ಅವರು ಲ್ಯಾಂಡ್‌ಲಾರ್ಡ್ ಆಗ್ತಾರೆ. ಕೂಲಿ ಮಾಡೋರು ಹಾಗೇ ಸಾಯಬೇಕು, ಅವರಿಗೆ ಭೂಮಿ ಸಿಗಬಾರ್ದು. ಇಂತಹ ಕೆಲವು ಡೈಲಾಗ್ಗಳು ನಿನ್ನೆ ಅಷ್ಟೇ ರಿಲೀಸ್ ಆಗಿರುವಂತಹ ಲ್ಯಾಂಡ್‌ಲಾರ್ಡ್ ಸಿನಿಮಾದಲ್ಲಿ ಬಹಳ ಒಂದು ಮನಸ್ಸಿಗೆ ತಾಕುವಂತಹ ಡೈಲಾಗ್ಗಳು. ಸ್ನೇಹಿತರೆ, ಈಗಾಗಲೇ landlord cinema Jadesh K ಹಂಪಿಯವರ ಒಂದು ನಿರ್ದೇಶನದಲ್ಲಿ ಸಲಗ, ಸ್ಯಾಂಡಲ್ವುಡ್ ಸಲಗ ಅಂತ ಹೇಳ್ತಕ್ಕಂಥ ನಮ್ಮ ದುನಿಯಾ ವಿಜಯ್ ಕುಮಾರ್ ಅವರ ಒಂದು ನಾಯಕ ನಟನಾಗಿ ಅವರು ಅಭಿನಯಿಸಿರ್ತಕ್ಕಂಥ, ಅವ್ರ ಜೊತೆಗೆ ಬೇರೆ ಬೇರೆ Rachitha Ram, ರಾಜ್ ಬಿ ಶೆಟ್ಟಿ ಇವರೆಲ್ಲ ಕೂಡ ನಟಿಸಿರುವಂತಹ ಒಂದು ಸಿನಿಮಾ, ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ನಿನ್ನೆ ರಿಲೀಸ್ ಆಗಿದೆ. ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಹಾಗೆಯೇ ಅದ್ರ ಬಗ್ಗೆ ಒಂದು ಗಂಭೀರವಾದಂತಹ ಸಂವಾದ ಮಾತುಕತೆಗಳೆಲ್ಲ ನಡೀತಾ ಇದೆ ಈಗಾಗಲೇ. ಯಾಕೆ ಈ ಸಿನಿಮಾ ಇಷ್ಟೊಂದು ಒಂದು ಚರ್ಚೆಯನ್ನು ಹುಟ್ಟುಹಾಕ್ತಾ ಇದೆ ಅನ್ನೋದಕ್ಕೆ ಭಾಳಷ್ಟು ಕಾರಣಗಳಿದೆ. ನಮ್ಮ ಕನ್ನಡ ಇಂಡಸ್ಟ್ರಿ ಒಂದು ರೀತಿಯಲ್ಲಿ ಬಹಳ ಬಹಳ ನೀರಸವಾದಂಥ ಒಂದು ವಾತಾವರಣ ಇದ್ದಂಥ ಸಂದರ್ಭದಲ್ಲಿ ಬಹಳ ಒಂದು ಗಟ್ಟಿ ವಿಷಯಗಳನ್ನು ಇಟ್ಕೊಂಡು ಕೆಲವು ಸಿನಿಮಾಗಳು ಇತ್ತೀಚೆಗೆ ಬಂತು. ಅದರಲ್ಲಿ ಕೆಲವು ಹೇಳೋದಾದರೆ ನಿಮಗೆಲ್ಲ ಗೊತ್ತು, ಈ ಇತ್ತೀಚೆಗೆ ಒಂದು ಬ್ಲ್ಯಾಕ್ ಬಸ್ಟರ್ ಆದಂತಹ ಕಾಟೇರ ಸಿನಿಮಾ ಬಂತು. ಮೊನ್ನೆ ಮೊನ್ನೆ ಹೆಬ್ಬುಲಿ ಕಟ್ಟಂತ ತುಂಬ ಒಂದು ಒಳ್ಳೆ ಸಿನಿಮಾ ಕೂಡ ಬಂತು. ಹಾಗೆಯೇ ಅನ್ನ ಅನ್ನುವ ಒಂದು ಚಾಮರಾಜನಗರದ ಭಾಷೆನ ಇಟ್ಕೊಂಡಂಥ ಒಂದು ವಿಶೇಷ ಸಿನಿಮಾ ಬಂತು. ಅದಕ್ಕೂ ಹಿಂದೆ ಈಗ 2 ವರ್ಷದ ಹಿಂದೆ ಕೋಲಾರದಲ್ಲಿ ಕೋಲಾರ ಭಾಷೆನ ಇಟ್ಕೊಂಡಂತಹ ಒಂದು ಪಾಲಾರ್ ಅನ್ನೋ ಒಂದು ಸಿನಿಮಾ ಬಂತು. ಈ ಎಲ್ಲ ಸಿನಿಮಾಗಳಲ್ಲಿ ನಾವು ಒಂದು ಅಂಶವನ್ನು ನೋಡ್ತಾ ಇದ್ದೀವಿ. ಇವೆಲ್ಲ ಕೂಡ ಕನ್ನಡಕ್ಕೆ ವಿಶೇಷವಾದ ರೀತಿಯಲ್ಲಿ, ಕನ್ನಡ ಚಿತ್ರರಂಗಕ್ಕೆ ವಿಶೇಷವಾದ ರೀತಿಯಲ್ಲಿ ಒಂದು ನೆಲ ಮೂಲದ ಸಮಸ್ಯೆಗಳನ್ನು ಮತ್ತು ಸಾಮಾಜಿಕವಾದಂತಹ ವಿಷಯಗಳನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾವೆ. ಆದರೆ ಒಂದು ಸಮಸ್ಯೆ ಏನಂತ ಹೇಳಿದರೆ, ನಮ್ಮಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಸ್ಟಾರ್ ನಟರು ಅಂತ ಯಾರು ಹೇಳ್ತೀವಿ ನಾವು, ಈ ಸ್ಟಾರ್ ನಟರು ಈ ರೀತಿಯ ಒಂದು ಸಿನಿಮಾಗಳಿಗೆ ಹೋಗೋದು ಬಹಳ ಕಡಿಮೆ ಇತ್ತು. ಆದರೆ ಇದಕ್ಕೆ ಒಂದು ಅಪವಾದ ಅನ್ನೋ ರೀತಿಯಲ್ಲಿ ಕಾಟೇರ ಸಿನಿಮಾ ಬಂತು. ದರ್ಶನ್ ಅವರು ಅದನ್ನು ಅಭಿನಯಿಸಿದರು ಮತ್ತು ಬಹಳ ಅದ್ಭುತವಾಗಿ ಕೂಡ ಬಂತು. ಅದು ಹಿಟ್ ಆದಂಥ ಒಂದು ಸಿನಿಮಾ. ಈಗ ಬಹುಶಃ ಅದೇ ದಾರಿನಲ್ಲಿ ನೆಕ್ಸ್ಟ್ ನಮಗೆ ಈ ಸಲ 2026ರಲ್ಲಿ ಲ್ಯಾಂಡ್‌ಲಾರ್ಡ್ ಸಿನಿಮಾ ಬಂದಿದೆ. ಈ ಲ್ಯಾಂಡ್‌ಲಾರ್ಡ್ ಸಿನಿಮಾ ಕೂಡ ಒಂದು ಭೂಮಿ ವಿಷಯಗಳನ್ನು ಹೇಳ್ತಕ್ಕಂಥದ್ದು. ರಾಮದುರ್ಗದ ರಾಚಯ್ಯ ಅಲಿಯಾಸ್ ಕೊಡ್ಲಿ ರಾಚಯ್ಯ ಅಂತಲೇ ಇರುವಂತಹ ಒಬ್ಬ ವ್ಯಕ್ತಿ, ಅವನು ಈ ಹಿಂಸೆನೆಲ್ಲ ಬಿಟ್ಟು ಅವನು ಯಾವ ಮಟ್ಟದ ಒಬ್ಬ ಪೈಲ್ವಾನ್ ಅಥವಾ ಬಹಳ ಶಕ್ತಿವಾನ್ ಅಂತ ಹೇಳಿದರೆ ಅವನು 10 ಏಟಿಗೆ ಒಂದು ಮರನ ಉರುಳಿಸ್ತಾನೆ ಕೊಡ್ಲಿಯಿಂದ ಅಂಥೇಳಿ. ಆದರೆ ಅಂಥ ವ್ಯಕ್ತಿ ಒಂದು ಕಾಲದಲ್ಲಿ ಒಂದು ಸಂಘರ್ಷ ಮಾಡಿ ಅವನು ಭೂಮಾಲೀಕರ ಜೊತೆಗೆ ಪಣ ಕಟ್ಟಿ ಗೆದ್ದು 2 ಎಕರೆ ಜಮೀನು ತಗೊಂಡು ಆ ನಂತರದಲ್ಲಿ ಪಕ್ಕದ ಬೇರೆ ಊರಿಗೆ ಹುಲಿದುರ್ಗ ಅನ್ನೋ ಒಂದು ಊರಿಗೆ ಬಂದು ಸಾಮಾನ್ಯ ಕೂಲಿ ಕಾರ್ಮಿಕನ ರೀತಿ ತನ್ನ ಮಗಳನ್ನು ಪೊಲೀಸ್ ಮಾಡಿ ಓದಿಸಿ ಪೊಲೀಸ್ ಮಾಡಿ ಸಾಮಾನ್ಯ ನೆಮ್ಮದಿಯಾಗಿ ಬದುಕ್ತಾ ಇರ್ತಕ್ಕಂತಹ ಒಬ್ಬ ವ್ಯಕ್ತಿಯಾಗಿರ್ತಾನೆ. ಆದರೆ ಅವನ ಬದುಕಿನಲ್ಲಿ, ಅವನ ಕುಟುಂಬದ ಬದುಕಿನಲ್ಲಿ ಆ ನಂತರ ಆಗ್ತಕ್ಕಂತಹ ಘಟನೆಗಳು, ಆ ಊರಿನಲ್ಲಿ ಜನ ಕೂಲಿಕಾರರು ಭೂಮಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ವಿಷಯ, ಅದಕ್ಕೆ ಅನಿವಾರ್ಯವಾಗಿ ಇವನು ತಳ್ಳಲ್ಪಡ್ತಾನೆ. ಆಗ ಏನಾಗುತ್ತೆ ಅನ್ನೋದೇ ಈ ಒಂದು ಸಿನಿಮಾದ ಕತೆ ಅಂತ ಹೇಳ್ಬೋದು. ಇಲ್ಲಿ ನಾವು ಇಡೀ ಸಿನಿಮಾದ ಕತೆ ಹೇಳೋ ಅಗತ್ಯ ಇಲ್ಲ, ನೀವೆಲ್ಲ ದಯವಿಟ್ಟು ಸಿನಿಮಾ ನೋಡಿ. ಆದರೆ ಕೆಲವು ಮುಖ್ಯ ವಿಷಯಗಳನ್ನು ಈ ಸಿನಿಮಾ ಹೇಳುತ್ತೆ. ಸಿನಿಮಾದ ಅರ್ಧ ಭಾಗದಲ್ಲಿ ಒಂದು ನಮ್ಮನ್ನು ಬಹಳ ಮನಸ್ಸಿಗೆ ತಾಗುವಂತಹ, ಭಾವನಾತ್ಮಕವಾಗಿ ಇಷ್ಟ ಆಗುವಂತಹ ಹಲವಾರು ಸನ್ನಿವೇಶಗಳಿದ್ದಾವೆ. ಒಂದು ಕಣ್ಣು ಕಾಣಿಸ್ತಾ ಇರ್ತಕ್ಕಂಥ ಮಗುವಿನ, ಹೆಣ್ಣು ಮಗುವಿನ ಒಂದು ಚಿತ್ರಣ ನಮಗೆ ಬಹಳ ಇದಾಗುತ್ತೆ. ಹಾಗೇನೆ ಒಬ್ಬ ದೇವಿ ಅನ್ನೋ ಹುಡುಗನ ಒಂದು ಪಾತ್ರ, ಅವನು ಮತ್ತು ಈ ರಾಚಯ್ಯನ ಮಗಳು ಮಧ್ಯೆ ಆಗ್ತಕ್ಕಂತಹ ಪ್ರೇಮ, ಇವೆಲ್ಲ ಕೂಡ ಬಹಳ ಮನಸ್ಸಿಗೆ ನಾಟ್ತವೆ ನಮಗೆ. ಆದರೆ ಆ ನಂತರದಲ್ಲಿ ಈ ಭೂಮಿ ಸಂಘರ್ಷ ತಾರಕಕ್ಕೆ ಇರುತ್ತೆ ಅಂತ ಹೇಳ್ಬೋದು ಎರಡನೇ ಅರ್ಧದಲ್ಲಿ. ಇದರಲ್ಲಿ ಬಹಳ ವಿಶೇಷವಾಗಿ ನಮ್ಮ ನಿರ್ದೇಶಕರು ಅಥವಾ ಕತೆ ಬರೆದವರು ಇದರಲ್ಲಿ ಕೆಲವು ಪೊಲಿಟಿಕಲ್ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ ಈ ಸಿನಿಮಾದ ಮೂಲಕ. ಆ ಕಾರಣಕ್ಕೆ ಇದು ಬಹಳ ಇಂಪಾರ್ಟೆಂಟ್ ಅಂತ ನನ್ನ ಒಂದು ಅನಿಸಿಕೆ. ಏನದು ಪೊಲಿಟಿಕಲ್ ಸ್ಟೇಟ್ಮೆಂಟು? ಈಗ ಉದಾಹರಣೆಗೆ ಕೆಲವು ವರ್ಷಗಳ ಹಿಂದೆ ತಮಿಳಲ್ಲಿ ಅಸುರನ್ ಅಂತ ಒಂದು ಸಿನಿಮಾ ಬಂತು. ಅದು ಕೂಡ ಅಬ್ಬರಿಸುವಂತಹ, ಬಹಳ ರಕ್ತವನ್ನು ಕಾರುವಂತಹ, ಶೋಷಣೆ ಮಾಡೋರನ್ನ, ದಬ್ಬಾಳಿಕೆ ಮಾಡೋರನ್ನ ರುಂಡ ಚೆಂಡಾಡುವಂಥ ಒಂದು ಬಹಳ ಇದರ ಸಿನಿಮಾ. ಅದ್ರ ಬಗ್ಗೆ ಬಹಳ ಮೆಚ್ಚುಗೆ ಬಂತು. ಧನುಷ್ ಅವರು ಆ್ಯಕ್ಟಿಂಗ್ ಮಾಡಿದರು. ಆದರೆ ಅಂತಹ ಸಿನಿಮಾಗಳು ಅಥವಾ ನಮ್ಮ ಕನ್ನಡದಲ್ಲಿ ರೆಗ್ಯುಲರ್ ಇರ್ತಕ್ಕಂತಹ ಹಿಂಸೆಯನ್ನು ವೈಭವಿಸಿರ್ತಕ್ಕಂಥ ಅಥವಾ ಅಂತಿಮವಾಗಿ ಹಿಂಸೆನೇ ಅಂತಿಮ, ಇಲ್ಲ ಅಂತೇಳಿದ್ರೆ ಕಾನೂನು ಇದಕ್ಕೆಲ್ಲ ವಿಲನ್ಗಳು ಆದವರು ಅಥವಾ ಕೇಡಿಗಳು, ದುಷ್ಟರು, ಭೂಮಾಲೀಕರು ಇಂಥವ್ರು ಬಗ್ಗೋದಿಲ್ಲ. ಹಾಗಾಗಿ ಅವ್ರನ್ನ ಅಂತಿಮವಾಗಿ ನಾಯಕ ಆದವನು ಹಿಂಸೆ ಮೂಲಕನೇ ಬಗ್ಗು ಬಡಿಬೇಕು ಅನ್ನೋದು ಒಂದು ಮಾಮೂಲಿ ಇರ್ತಕ್ಕಂಥ ಒಂದು ನರೇಟಿವ್. ಆದರೆ ಈ ಸಿನಿಮಾ landlord ಸಿನಿಮಾ ಇದಕ್ಕೆ ಭಿನ್ನವಾದಂತಹ ಒಂದು ದನಿಯನ್ನು ಎತ್ತುತ್ತಾ ಇದೆ. ಆ ಕಾರಣಕ್ಕೋಸ್ಕರ ಈ ಸಿನಿಮಾ ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಏನು ಅಂತ ಹೇಳಿದರೆ, ಅಫ್ಕೋರ್ಸ್ ಈ ಸಿನಿಮಾದಲ್ಲಿ ಕೂಡ ದುನಿಯಾ ವಿಜಯು ಮೊದಲಿಗೆ ಅವರು ಹಾಗೆ ನೋಡಿದರೆ ಸಿನಿಮಾದಲ್ಲಿ ಎಂಟ್ರಿ ತಗೊಳ್ಳೋದೇ ಒಂದು 20 ನಿಮಿಷ ಆದ ನಂತರದಲ್ಲಿ, ಆ ನಂತರ ಬಹಳ ಸೈಲೆಂಟಾಗಿ ಇರತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ರೀತಿಯಲ್ಲೇ ಜನರ ಮನಸ್ಸನ್ನು ಆವರಿಸ್ಕೊತಾನೆ. ಆದರೆ ಆ ನಂತರದಲ್ಲಿ ಬಹಳ ಉಗ್ರವಾಗಿ ಬಹಳ ಒಂದು ಭೀಕರವಾದಂಥ ರೀತಿಯಲ್ಲಿ ಮತ್ತು ಅಷ್ಟೇ ಅದ್ಭುತವಾದ ನಟನೆ ಮೂಲಕ ಗಮನ ಸೆಳೀತಾರೆ. ಹಾಗೆಯೇ ಅಲ್ಲಿ ಮತ್ತೆ ಕೊಡಲಿ ಇಟ್ಕೊಂಡು ರುಂಡ ಚೆಂಡಾಡೋದೆಲ್ಲ ಇದೆ. ಆದರೆ ಅಷ್ಟಕ್ಕೆ ನಿಂತು ಬಿಟ್ಟಿದ್ರೆ ಈ ಸಿನಿಮಾ ಬಹಳ ಸಾಮಾನ್ಯ ಆಗ್ಬಿಡ್ತಾ ಇತ್ತು. ಆದರೆ ಅಲ್ಲಿ ಒಂದು ಸಿಚುವೇಶನ್ ಬರುತ್ತೆ, ಈ ಕೂಲಿ ಮಾಡೋರು ಅಥವಾ ಭೂಮಿ ಇಲ್ಲದೆ ಇದ್ದವರು ಮತ್ತು ಭೂಮಾಲೀಕರು ಬಹಳ ಕ್ರೂರಿಗಳಾಗಿರ್ತಾರೆ. ಮತ್ತು ಯಾವ ಕಾರಣಕ್ಕೂ ಕೂಡ ಅಲ್ಲಿ ಸಣ್ಣದಣಿ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಸಣ್ಣದಣಿ ಅಂತ ಹೇಳೋಂಥನು, ಅವನು ಯಾವ ಕಾರಣಕ್ಕೂ ಈ ಕೂಲಿ ಮಾಡೋರಿಗೆ ಒಂದು ಅಂಗುಲ ಕೂಡ, ಒಂದು ಇಂಚು ಭೂಮಿ ಕೂಡ ಕೊಡೋದಿಲ್ಲ ಅನ್ನುವ ಒಂದು ಮನಸ್ಥಿತಿ ಇದ್ದವನ ಒಂದು ಏನು ಪಾತ್ರದ ಮೂಲಕ ಅಲ್ಲಿ ಕತೆ ಹೇಳ್ತಾರೆ. ಆವಾಗ ಎದುರಾಗ್ತಕ್ಕಂಥದ್ದು ಹೋರಾಟ. ಇಲ್ಲಿ ಹೋರಾಟ ಕೇವಲ ಕೊಡ್ಲಿ ಹಿಡ್ಕೊಂಡು ಅಥವಾ ಹೊಡಿ ಬಡಿ ಕಡಿ ಅಲ್ಲದೇ ಯಾಕೆ ಈ ಸಿನಿಮಾ ಭಿನ್ನ ಆಗುತ್ತೆ ಅಂತ ಹೇಳಿದರೆ, ಓದಿನ ಮೂಲಕ, ಶಿಕ್ಷಣದ ಮೂಲಕ ಕೂಡ ಬದಲಾವಣೆ ಆಗಬೇಕು. ಹಾಗೆಯೇ ಈ ಕೂಲಿ ಮಾಡೋರು ಸಾಮಾನ್ಯವಾಗಿ ಸಂಧಾನ ಮಾಡ್ಕೋತಾರೆ, ಅಥವಾ ಅಲ್ಲಿರ್ತಕ್ಕಂಥ ಈಗ ತುಂಬ ಈ ತಳ ದಲಿತ ಹಿಂದುಳಿದ ಸಮುದಾಯಗಳಿಂದನೇ ಹೋದಂಥವ್ರು ಮೇಲು ವರ್ಗಗಳ ಜೊತೆಗೆ ಅಥವಾ ಭೂಮಾಲೀಕರ ಜೊತೆಗೆ, ಶ್ರೀಮಂತರ ಜೊತೆಗೆ ಸಂಧಾನ ಮಾಡ್ಕೊಳ್ಳೋದು ಸಾಮಾನ್ಯ ಎಲ್ಲ ಸಿನಿಮಾಗಳು ನೋಡ್ತೀವಿ. ಇಲ್ಲಿ ಅಷ್ಟಕ್ಕೆ ನಿಲ್ಲೋದಿಲ್ಲ. ಇಲ್ಲಿ ಬಹಳ ಸ್ಪಷ್ಟವಾಗಿ ಸಿನಿಮಾ ಹೇಳುತ್ತೆ, ಬೇಕಾಗಿರೋದು ಸಂಧಾನ ಅಲ್ಲ, ಸಂವಿಧಾನ ಅಂಥೇಳಿ. ಕಾನೂನಿನ ಮೂಲಕ ನಾವು ಬದಲಾವಣೆ ಮಾಡ್ತೀವಿ. ಒಂದು ಸಂದರ್ಭದಲ್ಲಿ ಈ ನಾಯಕನ ಬಗ್ಗೆ ಒಬ್ಬ ಗುಣಗಾನ ಮಾಡುವಂತಹ ಏನು ರಾಮದುರ್ಗದ ಒಬ್ಬ ಅಜ್ಜ ಹೇಳ್ತಾನೆ, ನೀವು ಬದಲಾಗಿ, ಇಲ್ಲ ಅಂದ್ರೆ ಅವನು ಬದಲಾಯಿಸ್ತಾನೆ ಅಂಥೇಳಿ.
ಬದಲಾಗಿ, ಇಲ್ಲ ಅಂದ್ರೆ ಬದಲಾಯಿಸ್ತಾರೆ.
ಸೊ ಇಲ್ಲಿ ಬದಲಾಯಿಸ್ತಾನೆ ಅಂತ ಹೇಳುವಾಗ ಅಲ್ಲಿ ಕೇವಲ ಹಿಂಸೆ ಮೂಲಕ ಅಲ್ಲದೇನೆ ಕಾನೂನಿನ ಮೂಲಕ, ಸಂವಿಧಾನದ ಮೂಲಕ ಅವನು ಬದಲಾಯಿಸ್ತಾನೆ ಅನ್ನೋ ಒಂದು ಸಂದೇಶವನ್ನು ಇದು ಕೊಡುತ್ತೆ. ಮತ್ತು ಬಹಳ ಸಲ ಈ ಸಂವಿಧಾನ ಅನ್ನೋ ಪದ ಈ ಸಿನಿಮಾದಲ್ಲಿ ಬರುತ್ತೆ ಸ್ನೇಹಿತರೆ. ಒಬ್ಬ ಸ್ಟಾರ್ ನಟ, ದುನಿಯಾ ವಿಜಯ್ ಅಂತಹ ಒಬ್ಬ ನಟ ಒಂದು ಸಿನಿಮಾದಲ್ಲಿ ಒಂದು ಪಾತ್ರದಲ್ಲಿ ಬಹಳಷ್ಟು ಸಲ ಸಂವಿಧಾನ ಸಂವಿಧಾನ ಅಂತ ಹೇಳ್ತಕ್ಕಂಥದ್ದು ಇದರ ಒಂದು ವಿಶೇಷ. ಯಾಕೆ ಅಂತೇಳಿದರೆ ಈ ರೀತಿಯಾಗಿ ಒಂದು ಸಂವಿಧಾನದ ಸಂದೇಶವನ್ನು ಹೇಳ್ತಕ್ಕಂತಹ, ಇದು ರಾಜಪ್ರಭುತ್ವ ಅಲ್ಲ ಪ್ರಜಾಪ್ರಭುತ್ವ ಅಂತ ಹೇಳ್ತಕ್ಕಂತಹ ಒಂದು ಸಂದೇಶವನ್ನು ಹೇಳುವಂಥ ಒಂದು ರಿಸ್ಕ್ ತಗೊಳ್ಳೋದಿದೆಯಲ್ಲ ಕನ್ನಡ ಸಿನಿಮಾ ಇಂಡಸ್ಟ್ರಿ ಒಳಗಡೆ ಬಹಳ ಒಂದು ಚಾಲೆಂಜಿಂಗ್ ಇದು. ಆದರೆ ನಮ್ಮ ಈ ಸಿನಿಮಾ ತಂಡಕ್ಕೆ ನಾವೆಲ್ಲರೂ ಕೂಡ ಹ್ಯಾಟ್ಸ್ ಆಫ್ ಹೇಳಬೇಕು. ಈ ಒಂದು ಸವಾಲನ್ನು ಅವರು ಸ್ವೀಕರಿಸಿದ್ದಾರೆ. ಆದರೆ ಎಲ್ಲೂ ನಿಮಗೆ ಬೋರ್ ಹೊಡೆಸ್ದಾಗೆ ಅಥವಾ ಇದನ್ನು ತುಂಬ ಒಂದು ಬೇರೆ ಥರ ಸಿನಿಮಾ ಮಾಡ್ಬೋದಿತ್ತು, ಆದರೆ ಕಮರ್ಷಿಯಲ್ ಅಂಶಗಳನ್ನು ಇಟ್ಕೊಂಡು ಜನಕ್ಕೆ ಇಷ್ಟ ಆಗೋ ರೀತಿನಲ್ಲಿ ಅದರ ಒಂದು ಡೈರೆಕ್ಷನ್ನು, ಸಿನಿಮಾಟೋಗ್ರಫಿ ಇರ್ಬೋದು ಅಥವಾ ಡೈಲಾಗ್ಗಳಿರ್ಬೋದು, ಮಾಸ್ತಿ ಉಪ್ಪಾರಹಳ್ಳಿ ಮತ್ತು ಶ್ರೀಕಂಠ ಅವರ ಒಂದು ಡೈಲಾಗ್ಗಳು, ಇವೆಲ್ಲವನ್ನು ಹದವಾಗಿ ಬೆರೆಸ್ಕೊಂಡು ಆಸಕ್ತಿಯಿಂದ ನೋಡಿಸ್ಕೊಳ್ಳೋವಂಥ ಒಂದು ಸಿನಿಮಾ ಆಗಿ ಯಶಸ್ವಿಯಾಗಿ ಮಾಡಿದ್ದಾರೆ. ಹಾಗಾಗಿ ಇಡೀ ಸಿನಿಮಾ ತಂಡಕ್ಕೆ ನಾವು ಒಂದು ಬೇಷ್ ಹೇಳಬೇಕಾಗತ್ತೆ. ಇದ್ರ ಜೊತೆಗೆ ಈ ಸಿನಿಮಾದಲ್ಲಿ ಇನ್ನು ಕೆಲವು ಸಮಾಜದ ಅನಿಷ್ಟ, ಈ ಒಂದು ಏನು ಲ್ಯಾಂಡ್ ಲಾರ್ಡಿಸಮ್ ಜೊತೆಗೆ ಇರ್ತಕ್ಕಂಥ ಕೆಲವು ವಿಷಯಗಳನ್ನು ಹೇಳುತ್ತೆ. ಉದಾಹರಣೆಗೆ ದೇವದಾಸಿ ಪದ್ಧತಿ, ಬಸ್ವಿ ಬಿಡುವಂಥದ್ದು, ಈ ಒಂದು ವಿಷಯಗಳನ್ನು ಕೂಡ ಸೂಕ್ಷ್ಮವಾಗಿ ಇದು ಹೇಳುತ್ತೆ. ಹೇಗೆ ಇಂತಹ ಒಂದು ದೇವರು ದಿಂಡ್ರು ಹೆಸರಲ್ಲಿ ಇರತಕ್ಕಂತಹ ಈ ಪದ್ಧತಿಗಳು ಸಮಾಜದಲ್ಲಿ ಅಥವಾ ಒಂದು ಊರಲ್ಲಿ ಆ ಒಂದು ಮೇಲ್ವರ್ಗದ ಹಿತವನ್ನು ಹೇಗೆ ಕಾಪಾಡ್ತಾ ಇತ್ತು, ಮೇಲ್ವರ್ಗದವರು ಏನು ಬೇಕಾದ್ರೂ ಮಾಡಲಿಕ್ಕೆ ಅದನ್ನು ಹೇಗೆ ಬಳಸ್ಕೊಳ್ತಾ ಇದ್ರು ಅನ್ನೋ ವಿಷಯಗಳನ್ನು ಇಲ್ಲಿ ಕೂಡ ಏನು ಕೇಡಿ ಇರ್ತಾನೆ ಲ್ಯಾಂಡ್ಲಾರ್ಡು, ಅವನಿಗೆ ಬಸ್ವಿಯಾಗಿ ಹೋಗ್ತಕ್ಕಂಥವ್ರು ಈ ತಳವರ್ಗದ ಹೆಣ್ಣುಮಕ್ಕಳು ಹೋಗ್ತಾರೆ. ಆದರೆ ಅವರು ಕೂಡ ಒಂದು ಸಂದರ್ಭದಲ್ಲಿ ತಮಗೇನೋ ಒಂದು ತುಂಡು ಭೂಮಿಯನ್ನು ಕೇಳೋ ಸಂದರ್ಭದಲ್ಲಿ ಹೇಗೆ ಅವರನ್ನು ಕೂಡ ದಮನ ಮಾಡ್ತಕ್ಕಂಥ ಒಂದು ಸಂದರ್ಭ, ಇವೆಲ್ಲವನ್ನು ಕೂಡ ಸೇರಿಸಿ ಒಂದು ಸಿನಿಮಾ ಮಾಡೋದು ಬಹಳ ಚಾಲೆಂಜಿಂಗ್ ವಿಷಯ. ಹಾಗಾಗಿನೇ ಈ ಸಿನಿಮಾ ಬಹಳ ವಿಶೇಷ ಮತ್ತು ಇಷ್ಟ ಆಗುತ್ತೆ ಭಾಳಷ್ಟು ಜನಕ್ಕೆ. ಸ್ನೇಹಿತರೆ, ಇದರಲ್ಲಿ ಇವತ್ತು ಈ ರೀತಿಯ ಒಂದು ಲ್ಯಾಂಡ್ ವಿಷಯ ಇಟ್ಕೊಂಡು, ಅಥವಾ ಇದು ಬಹುಶಃ ಸ್ವಾತಂತ್ರ್ಯ ಬಂದ ತಕ್ಷಣದಲ್ಲಿ ಒಂದು 60-70ರ ದಶಕದ ಕೋಲಾರದ ಕತೆ ಅಂತ ನಾವು ಹೇಳ್ಬೋದು. ಕೋಲಾರ ಭಾಷೆಯಲ್ಲಿ ಅದನ್ನು ಭಾಳ ಸಮರ್ಥವಾಗಿ ಇಡೀ ಟೀಮ್ ಕಟ್ಕೊಟ್ಟಿದೆ. ಆ ಸಂದರ್ಭದಲ್ಲಿ ನಡೆದಂತಹ ಒಂದು ವಿಷಯ ಇದು ನಮಗೆ ಭಾಳ ಮುಖ್ಯ. ಯಾಕೆ ಆಗುತ್ತೆ ಅಂತ ಹೇಳಿದರೆ, ಇದು ನಮ್ಮ ಇಡೀ ಕರ್ನಾಟಕದ ಸಂದರ್ಭದಲ್ಲಿ ಬಹಳಷ್ಟು ಸಮುದಾಯಗಳಿಗೆ, ಬಹುಶಃ ಎಲ್ಲ ಸಮುದಾಯಗಳಿಗೆ ಇದು ರಿಲೇಟ್ ಆಗುವಂಥದ್ದು. ಯಾಕಂದರೆ ಸ್ವಾತಂತ್ರ್ಯ ನಂತರದಲ್ಲಿ ಇಮ್ಮಿಡಿಯೇಟಾಗಿ ಇನ್ನೂ ಭೂಮಾಲೀಕತ್ವ ಬಹಳ ಇದ್ದಂಥದ್ದು. ಇಲ್ಲಿ ಗೇಣಿ ಪದ್ಧತಿ ಇತ್ತು. ಲ್ಯಾಂಡ್ ಈಗ ಹೈದರಾಬಾದ್ ಕರ್ನಾಟಕದಲ್ಲಿ ಬಹಳ ಉಗ್ರವಾದಂತಹ ಭೂಮಾಲೀಕತ್ವ ಇವತ್ತಿಗೂ ಕೂಡ ಒಂದು ಮಟ್ಟಕ್ಕಿದೆ. ಸಾವಿರಾರು ಎಕರೆ ಇದ್ದಂತಹ ಭೂಮಾಲೀಕರಿದ್ದರು. ಕೋಲಾರ ಭಾಗದಲ್ಲೂ ಅಷ್ಟೇ, ಹಾಗೆಯೇ ಮಲೆನಾಡು ಭಾಗದಲ್ಲಿ ಇತ್ತು. ಅದಕ್ಕೋಸ್ಕರನೇ ಒಂದು ದೊಡ್ಡ ಹೋರಾಟ ಕೂಡ ನಡೀತು, ಕಾಗೋಡು ಸತ್ಯಾಗ್ರಹ ನಡೀತು. ಎಚ್ ಗಣಪತಿಯಪ್ಪ ಅಂತ ಒಬ್ಬ ವ್ಯಕ್ತಿ, ತಿಳಿದಂತಹ, ಅಕ್ಷರ ತಿಳಿದಂತಹ ಒಬ್ಬ ಗಾಂಧಿವಾದಿ ವ್ಯಕ್ತಿ ಭೂಮಿ ಹೋರಾಟಕ್ಕೆ ಚಾಲನೆಯನ್ನು ಕೊಡ್ತಾರೆ, ಅದನ್ನು ನಡೆಸ್ತಾರೆ. ಆ ನಂತರದಲ್ಲಿ ಅದಕ್ಕೆ ಗೋಪಾಲಗೌಡರು, ಶಾಂತವೇರಿ ಗೋಪಾಲಗೌಡ, ರಾಮ್ ಮನೋಹರ್ ಲೋಹಿಯಾ ಇಂಥವರೆಲ್ಲ ಬಂದು ಒಂದು ಚರಿತ್ರೆಯನ್ನು ನಿರ್ಮಾಣ ಮಾಡುತ್ತೆ. ಅದೇ ಥರದಲ್ಲಿ ದಲಿತ ಸಂಘರ್ಷ ಸಮಿತಿ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಭೂ ಹೋರಾಟಗಳನ್ನು ನಡೆಸಿದೆ, ಯಶಸ್ವಿ ಹೋರಾಟಗಳನ್ನು ನಡೆಸಿದೆ. ಅದೇ ರೀತಿಯಲ್ಲಿ ರಾಯಚೂರು ಅಂತ ಕಡೆ ಈ ನಕ್ಸಲ್ ಸಂಘಟನೆಗಳು ಕೂಡ ಭೂಮಿ ಹೋರಾಟಗಳನ್ನು ಮಾಡಿದ್ದಾವೆ. ಅದೇ ರೀತಿ ಸಂಡೂರು ಅಂತ ಕಡೆ ಭೂ ಹೋರಾಟಗಳು ನಡೆದಿದ್ದಾವೆ. ಈ ಎಲ್ಲ ಭೂ ಹೋರಾಟಗಳಲ್ಲಿ ಸಮಾನವಾದಂಥ ಒಂದು ಅಂಶ ಇರುತ್ತೆ. ಅಂತಹ ಒಂದು ಎಳೆಗಳನ್ನು ಇಟ್ಕೊಂಡು ಬಹುಶಃ ಈ ಸಿನಿಮಾ ತಯಾರಾಗಿದೆ. ಹಾಗಾಗಿ ಯಾವ ಎಲ್ಲ ಸಮುದಾಯದಲ್ಲಿ ದಲಿತ ಸಮುದಾಯಗಳಿದ್ದಾವೆ, ಹಿಂದುಳಿದ ಸಮುದಾಯಗಳಿದ್ದಾವೆ. ಯಾಕಂದರೆ ಗೇಣಿದಾರರಾಗಿದ್ದಂಥವ್ರು ನೀವು ಕರಾವಳಿ ಮಲೆನಾಡಲ್ಲಿ ಹಿಂದುಳಿದವರು, ಉಳುವವನಿಗೆ ಭೂಮಿ ಕೊಡಬೇಕು ಅಂತ ಹೋರಾಟ ಮಾಡಿದಂಥವ್ರು. ಈ ರೀತಿಯಾಗಿ ಭೂಮಿ ಜೊತೆಗೆ ಒಂದು ಅವಿನಾಭಾವ ಸಂಬಂಧ ಇಟ್ಕೊಂಡು ಅಥವಾ ಭೂಮಿಯನ್ನು ಒಂದು ಅಸ್ತಿತ್ವಕ್ಕೋಸ್ಕರ ಹೋರಾಟ ಮಾಡಿದಂಥ ಸಾಕಷ್ಟು ಸಮುದಾಯಗಳು ಇಂಥ ಸಿನಿಮಾಗಳ ಜೊತೆಗೆ ರಿಲೇಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ಬಹುಶಃ ಎಲ್ಲರಿಗೂ ಕೂಡ ಇಷ್ಟ ಆಗುವಂತಹ ಒಂದು ಸಿನಿಮಾ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ಈ ರಾಚಯ್ಯನ ಹೆಂಡತಿ ನಿಂಗಮ್ಮ ಆಗಿ ರಚಿತಾ ರಾಮ್, ಹಾಗೆ ಮಗಳು ಭಾಗ್ಯ ಆಗಿ ರಿತನ್ಯಾ ವಿಜಯ್, ಉಮಾಶ್ರೀ ರಾಚಯ್ಯನ ತಾಯಿಯಾಗಿ, ಹಾಗೆಯೇ ಒಬ್ಬ ಬಸ್ವಿ ಬಿಟ್ಟಂತಹ ಹೆಣ್ಮಗಳಾಗಿ ಭಾವನಾ ರಾವ್, ಇವರೆಲ್ಲರೂ ಕೂಡ ಒಂದು ಅದ್ಭುತವಾದ ನಟನೆಯನ್ನು ಇಲ್ಲಿ ಅಭಿನಯಿಸಿದ್ದಾರೆ. ಎಲ್ಲರೂ ಕೂಡ ಆ ಪಾತ್ರಕ್ಕೆ ಜೀವ ತುಂಬಿದ್ದಾರೆ ಅಂತಲೇ ಹೇಳ್ಬೋದು. ಉಳಿದವರು ಕೂಡ, ಅದರಲ್ಲಿ ಮುಖ್ಯವಾಗಿ ದೇವಿ ಪಾತ್ರಕ್ಕೆ ಶಿಶಿರ್ ಬೈಕಾಡಿ ಇರ್ಬೋದು, ಅಥವಾ ವಿಲನ್ ಪಾತ್ರದಲ್ಲಿ ರಾಜ್ ಬಿ ಶೆಟ್ಟಿ, ಹಾಗೆ ವಿಲನ್ ಸೋದರ ಪಾತ್ರದಲ್ಲಿ ಮಾಡಿರುವಂಥವ್ರು ಶರತ್ ಲೋಹಿತಾಶ್ವ, ಎಲ್ಲರೂ ಕೂಡ ಆ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಹಾಗಾಗಿ ತುಂಬ ರಿಯಲಿಸ್ಟಿಕ್ ಆಗಿ ಈ ಸಿನಿಮಾ ಬಂದಿದೆ ಅಂತ ನಾವು ಹೇಳಬೇಕಾಗತ್ತೆ. ಬಹಳ ಮುಖ್ಯವಾಗಿ ಈ ಸಿನಿಮಾದಲ್ಲಿ ಈಗ ಸಾಮಾನ್ಯ ಈ ಹೆಣ್ಣು ಪಾತ್ರಗಳು ಬಂದಾಗ ಬಹಳ ದುರ್ಬಲವಾಗಿ ತೋರಿಸಿ, ಹೀರೋ ಪಾತ್ರಗಳಲ್ಲಿ ಅಥವಾ ವಿಲನ್ ಎದುರುಗಡೆ ತುಂಬ ದುರ್ಬಲವಾಗಿ ತೋರಿಸುವಂಥದ್ದಿರುತ್ತೆ. ಆದರೆ landlord ಸಿನಿಮಾದಲ್ಲಿ ಹೆಣ್ಣು ಪಾತ್ರಗಳಿಗೆ ಒಂದು ಸತ್ವ ತುಂಬುವಂಥ ಶಕ್ತಿ ತುಂಬ ಕೆಲಸವನ್ನು ನಿರ್ದೇಶಕ Jadesh Hampi ಅವರು ಮಾಡಿದ್ದಾರೆ. ಅದು ನಿಂಗವ್ವ ಪಾತ್ರದ ರಚಿತಾರಾಮ್ ಇರ್ಬೋದು ಅಥವಾ ಅವ್ರ ಮಗಳಿರ್ಬೋದು, ಒಂದೊಂದು ಸಂದರ್ಭದಲ್ಲಿ ಅವರು ಬಹಳ ದಿಟ್ಟವಾಗಿ ಕೊಡ್ತಕ್ಕಂಥ ಸಂದೇಶಗಳು, ಆ ದಿಟ್ಟತನ ತೋರಿಸ್ತಕ್ಕಂಥದ್ದು ಉಮಾಶ್ರೀ ಕೂಡ. ಹಂಗೆ ನೋಡಿದರೆ ಈ ಭೂಮಿ ತಗೋಬೇಕು ನೀನು ಅನ್ನೋ ಒಂದು ಛಲವನ್ನು ಹುಟ್ಟಾಕೋದೇ ರಾಚಯ್ಯನಿಗೆ ಅವನಮ್ಮ ಉಮಾಶ್ರೀ ಪಾತ್ರ ಮಾಡಿದಂತಹ ಪಾತ್ರ. ಹಾಗಾಗಿ ಈ ಎಲ್ಲ ಪಾತ್ರಗಳು ಕೂಡ ನಮಗೆ ಮುಖ್ಯವಾಗಿ ಹೆಣ್ಣು ಪಾತ್ರಗಳು ಬಹಳ ಸ್ಟ್ರಾಂಗ್ ಆಗಿ ನಿಲ್ತವೆ, ನಮಗೆ ಒಂದು ರೀತಿಯಲ್ಲಿ ಕಾಡುವಂತಹ ಪಾತ್ರಗಳು. ಇದು ಬಹುಶಃ ಈ ಚಿತ್ರಕಥೆಯಲ್ಲಿರ್ತಕ್ಕಂಥ ಒಂದು ಗಟ್ಟಿತನ ಅಂಥೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಾರಣಕ್ಕಾಗಿಯೇ ಈ ಸಿನಿಮಾ ಬಹಳ ಮುಖ್ಯ ಆಗುತ್ತೆ. ಮತ್ತು ಮತ್ತೆ ಮತ್ತೆ ಅದನ್ನು ಸಿಂಬಾಲಿಕ್ ಆಗಿ ಇರ್ಬೋದು ಅಥವಾ ನೇರವಾಗಿ ಸಂಭಾಷಣೆಗಳ ಮೂಲ ಇರ್ಬೋದು, ಓದುವುದು ಮುಖ್ಯ, ಶಿಕ್ಷಣ ಮುಖ್ಯ, ಹಾಗೆಯೇ ಸಂವಿಧಾನದ ಮೂಲಕ ಕಾನೂನು ಮೂಲಕ ಬದಲಾವಣೆ ತರುವಂಥದ್ದು ಮುಖ್ಯ. ಈ ಎಲ್ಲ ಒಂದು ಸಂದೇಶಗಳನ್ನು ಇವರಿಗೆ ಕೊಡಲಿಕ್ಕಾಗಿದೆ. ಸ್ನೇಹಿತರೆ, ಕೊನೆಯಲ್ಲಿ ಒಂದು ವಿಷಯ ಹೇಳಕ್ಕೆ ಇಷ್ಟಪಡೋದಂದರೆ, ಇಂಥ ಸಿನಿಮಾಗಳು ಗೆಲ್ಲಬೇಕಾಗಿದೆ. ಯಾಕೆ ಅಂತ ಹೇಳಿದರೆ, ಇವತ್ತು ಸಿನಿಮಾಗಳು ಒಂದು ರೀತಿಯ ದುಡ್ಡನ್ನು ಬ್ಲ್ಯಾಕ್ ಮನಿ ಇನ್ವೆಸ್ಟ್ ಮಾಡಿ ಅದನ್ನು ಲಾಭ ತೆಗೆಯೋದು ಇನ್ನೊಂದು ಅನ್ನೋ ಒಂದು ಬಿಸ್ನೆಸ್ ಆಗಿರುವ ಸಂದರ್ಭದಲ್ಲಿ ಸಮಾಜಕ್ಕೆ ಮನೋರಂಜನೆ ಜೊತೆ ಬೇಸಿಕಲಿ ಎಂಟರ್ಟೈನ್ಮೆಂಟು, ಅದರ ಜೊತೆಗೆ ಇಂತಹ ಒಂದು ನಿಜವಾದ ಜನರ ಕಷ್ಟ ನಷ್ಟ ದುಃಖ ದುಮ್ಮಾನಗಳಿಗೆ, ಅದು ಹಿಂದೆ ಆಗಿ ಹೋಗಿದ್ದಿರ್ಬೋದು ಅಥವಾ ಇವತ್ತಿನ ಕಣ್ಣೆದುರುಗಡೆ ಇರ್ತಕ್ಕಂಥ ಇದಿರ್ಬೋದು, ಅವೆಲ್ಲವನ್ನು ಕೂಡ ಅವುಗಳಿಗೆ ಒಂದು ಧ್ವನಿ ಆಗ್ತಕ್ಕಂಥ ಕೆಲಸ ಆಗೋ ಒಂದು ಜವಾಬ್ದಾರಿ ಕೂಡ ಸಿನಿಮಾಗಳಿಗೆ ಇರುತ್ತೆ. ಆದರೆ ಬಹಳ ಜನ ತುಂಬ ಹಿಂದೇಟು ಹಾಕ್ತಾರೆ, ಈ ಥರ ಸಿನಿಮಾಗಳಿಗೆ ದುಡ್ಡು ಹಾಕಿದರೆ ಅದು ವಾಪಸ್ ಬರುತ್ತೋ ಇಲ್ವೋ ಅಂಥೇಳಿ. ಆದರೆ ಸಿನಿಮಾನ ಮಾಡೋ ರೀತಿಯಲ್ಲಿ ಮಾಡಿದರೆ ಖಂಡಿತ ಕೂಡ ಅದರಿಂದನೂ ಲಾಭ ಗಳಿಸ್ಬೋದು, ಹಿಟ್ ಮಾಡ್ಬೋದು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆ ಇದೆ. ಇನ್ಫ್ಯಾಕ್ಟ್ ನಿಮಗೆ ಕಾಂತಾರ ಸಿನಿಮಾ, ಕಾಂತಾರ ಭಾಗ 1 ಕೂಡ ಇದೇ ರೀತಿಯ ಒಂದು ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷವನ್ನು ಹೇಳಿದಂತಹ ಒಂದು ಸಿನಿಮಾ ಅಂತ ನಾವು ನೋಡ್ಬೋದು. ಆದರೆ ಅದನ್ನು ಸ್ವಲ್ಪ ಬೇರೆ ರೀತಿಯಲ್ಲಿ, ಅದು ಯಾಕೆ ಅದು ತುಂಬ ಗಟ್ಟಿಯಾದ ಒಂದು ಸ್ಟೇಟ್ಮೆಂಟ್ ಆಗಲಿಲ್ಲ, ಈ ಲ್ಯಾಂಡ್‌ಲಾರ್ಡ್ ಥರದಲ್ಲಿ ಅಥವಾ ಕಾಟೇರ ಥರದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ, ಆ ಕಾಂತಾರದಲ್ಲಿ ಕೊನೆಯ ದೃಶ್ಯದಲ್ಲಿ ಹೆಂಗೆ ಆ ದೈವ ಮಾಯ ಆಗುತ್ತಲ್ಲ, ಆ ರೀತಿಲಿ ಅಲ್ಲಿ ಕೊಡಬೇಕಾದಂಥ ಒಂದು ಸಂದೇಶ ಕೂಡ ಮಾಯ ಆಗೋಗುತ್ತೆ. ಬಟ್ ಈ ಸಿನಿಮಾಗಳಲ್ಲಿ ಹಾಗಾಗ್ತಾ ಇಲ್ಲ. ಹಾಗಾಗಿ ಮನೋರಂಜನೆ ಜೊತೆಗೆ ಇಂತಹ ಒಂದು ನಿಜವಾದ ಸಾಮಾಜಿಕ ಕಳಕಳಿ, ಸಮಾನತೆ, ಸಂವಿಧಾನ ತತ್ವಗಳು ಮತ್ತು ಇಂತಹ ಒಂದು ಬೇರೆ ಬೇರೆ ಒಂದು ಸಂದೇಶಗಳನ್ನು ಕೊಡುವಂಥ, ಸಂದೇಶ ಕೊಡೋಕ್ಕೋಸ್ಕರನೇ ಸಿನಿಮಾ ಯಾರು ಮಾಡಬೇಕಾಗಿಲ್ಲ. ಆಫ್ಕೋರ್ಸ್ ಸಮಾಜದಲ್ಲಿ ಏನಿದೆ ಅದನ್ನು ಹೇಳುವ ರೀತಿಯಲ್ಲಿ ಹೇಳ್ತಕ್ಕಂಥದ್ದು ಇಂಪಾರ್ಟೆಂಟು. ಸಣ್ಣ ಪ್ರಯತ್ನಗಳು, ದೊಡ್ಡ ಪ್ರಯತ್ನಗಳು ಎಲ್ಲವನ್ನೂ ಕೂಡ ನಾವು ಬೆಂಬಲಿಸಬೇಕಾಗುತ್ತೆ. ಮತ್ತು ಇಂಥ ಸಿನಿಮಾಗಳು ಗೆದ್ದಾಗ ಇನ್ನೊಂದಿಷ್ಟು ಜನಕ್ಕೆ ಇಂಥದೇ ಸಿನಿಮಾಗಳನ್ನು ಮಾಡುವ ಒಂದು ಹುಕ್ಕಿ ಬರುತ್ತೆ, ಒಂದು ಹುಮ್ಮಸ್ಸು ಬರುತ್ತೆ, ಪ್ರೇರಣೆ ಬರುತ್ತೆ. ಖಂಡಿತ ಇದು ನಷ್ಟ ಆಗಲ್ಲ ಅನ್ನೋ ರೀತಿಯಲ್ಲಿ ಇದು ಮಾಡ್ತಾರೆ. ಹಾಗಾಗಿ ಇಂಥ ಸಿನಿಮಾಗಳನ್ನು, ಪೈರೇಸಿಗಳನ್ನು ನೋಡ್ದೇನೆ ಥಿಯೇಟ್ರಲ್ಲಿ ಹೋಗಿ ನೋಡಿ ಗೆಲ್ಲಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರಿಗೂ ಇದೆ. ಖಂಡಿತ ಇಂಥ ಸಿನಿಮಾಗಳನ್ನು ಗೆಲ್ಲಿಸೋಣ. ಧನ್ಯವಾದಗಳು.